ಎಸ್.ಎಸ್. ಮಲ್ಲಿಕಾರ್ಜುನ್ ಅವರ ಜನ್ಮ ದಿನಾಚರಣೆ, ಲಾಸ್ಯ ಫೌಂಡೇಶನ್ ವತಿಯಿಂದ 501 ಹಣ್ಣು ಕಾಯಿ ಪ್ರಸಾದ ವಿತರಣೆ.
ನಗರದ ಲಾಸ್ಯ ಫೌಂಡೇಶನ್ ವತಿಯಿಂದ ಸೆಪ್ಟೆಂಬರ್ 22ರಂದು ಜಿಲ್ಲಾ ಉಸ್ತುವಾರಿ ಸಚಿವ ಎಸ್.ಎಸ್. ಮಲ್ಲಿಕಾರ್ಜುನ್ ರವರ ಜನ್ಮ ದಿನಾಚರಣೆ ಪ್ರಯುಕ್ತ ಇಲ್ಲಿನ ರಾಮನ್ ಕೋ ಸರ್ಕಲ್ ವೃತ್ತದ ಶ್ರೀ ವಿನಾಯಕ ದೇವಸ್ಥಾನದಲ್ಲಿ ವಿಶೇಷ ಅಲಂಕಾರದೊಂದಿಗೆ ಸಾರ್ವಜನಿಕರಿಗೆ 501 ಹಣ್ಣುಕಾಯಿ ಪ್ರಸಾದ ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಫೌಂಡೇಶನ್ ಅಧ್ಯಕ್ಷ ಆರ್ ಸೂರ್ಯಪ್ರಕಾಶ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಾವಣಗೆರೆಯ ಏತ ನೀರಾವರಿ ಯೋಜನೆಗಳ ನೇಕಾರರು, ಸರ್ವ ಜನಾಂಗದ ಅಭಿವೃದ್ಧಿಕಾರರಾದ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ದಾವಣಗೆರೆಗೆ ಇನ್ನಷ್ಟು ಕೊಡುಗೆ ನೀಡಲಿ ಎಂದು ಹಾರೈಸಿ, ಅಂದು ಬೆಳಗ್ಗೆ 9:30ಕ್ಕೆ ಶ್ರೀ ವಿನಾಯಕ ದೇವಸ್ಥಾನದಲ್ಲಿ ವಿಶೇಷ ಅಲಂಕಾರದೊಂದಿಗೆ ಅಭಿವೃದ್ಧಿಕಾರರಾದ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ದಾವಣಗೆರೆಗೆ ಇನ್ನಷ್ಟು ಕೊಡುಗೆ ನೀಡಲಿ ಎಂದು ಹಾರೈಸಿ.
57ನೇ ಹುಟ್ಟುಹಬ್ಬ ಇರುವುದರಿಂದ ಆ ಒಂದು ಹುಟ್ಟುಹಬ್ಬದ ದಿನ ಅವರಿಗೆ ಆಯುಷ್ಯ ಆರೋಗ್ಯ ದಯಪಾಲಿಸಲಿ ದೇವರು ಅಂತೇಳಿ ನಮ್ಮ ಒಂದು ಸಂಸ್ಥೆಯ ವತಿಯಿಂದ 17ನೇ ವಾರ್ಡಿನ ಹೆಸರಾಂತ ದೇವಸ್ಥಾನವಾಗಿರುವಂಥ ರಾಮಣ್ಣ ಸರ್ಕಲ್ ಇರುವಂಥ ವಿನಾಯಕ ದೇವಸ್ಥಾನದ ಬಳಿ ವಿಶೇಷ ಅಲಂಕಾರದ ಮೂಲಕ 501
ಡೈಲಿ ಮಾಡ್ತೀನಿ.
ಸಾರ್ವಜನಿಕ ಭಕ್ತಾದಿಗಳಿಗೆ ಹಣ್ಣುಕಾಯಿ ವಿತರಣೆ ಕೊಡುವುದರ ಮೂಲಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಮತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತೆ ಮುಖಂಡರುಗಳು ಎಲ್ಲ.
ಸುದ್ದಿಗೋಷ್ಠಿಯಲ್ಲಿ ಫೌಂಡೇಶನ್ನ ಪುಂಡಲೀಕ, ನಾಗರಾಜ್, ಎನ್ ಸಂತೋಷ್, ಚಂದ್ರು, ಮಂಜುನಾಥ್ ಇತರರು ಇದ್ದರು.